ಅವ್ನು ಯಾರೋ ಅಯೋಗ್ಯ ಇದ್ದಾನೆ. V2 news Kannada, V2 Kannada news channel ಇಷ್ಟರಲ್ಲೇ block ಆಗುತ್ತೆ, ನೋಡ್ಕೊಂಡಿರಿ. ಏನ್ ಕುತ್ಕೊಂಡು ವಿಡಿಯೋ ಮಾಡಿ ಸಂಧ್ಯನ್ ಬಗ್ಗೆ ಪ್ರಚಾರ ಕೊಟ್ಟಿದ್ದೇ ಕೊಟ್ಟಿದ್ದು. ತಿಂದಿದ್ದು ನನ್ನ ಮನೇಲೆ ಅನ್ನ, ಬೆಳೆದಿದ್ದು ನನ್ನ ಮನೇಲೆ, ಬೀದಿಯಲ್ಲಿ ಬಿದ್ದೋಗ ಎತ್ತಿದ್ದು ಸಂಧ್ಯಾ. ಯಾವಳೋ ಒಂದಿಬ್ಬರನ್ನ ಹಾಕೊಂಡು ಅಪ್ಪ ಇವನ್ ತಾಕತ್ತಿಲ್ಲ ನನ್ನ ಫೇಸ್ ಮಾಡೋದಕ್ಕೆ, ನನ್ನ ಫೇಸ್ ಮಾಡ್ಬೇಕು, ಇವನ್ನ ಕೊಲೆ ಮಾಡಿಸ್ಬಿಡ್ತೇನಂತೆ ನಾನು. ಇವನ್ ನನ್ ಮೇಲೆ ನಾನ್ ಸಿಕ್ಕಾಕೊಂಡ್ರೆ ಸಾಕು, ನನ್ನ ಕೊಲೆ ಮಾಡ್ಸೋನ್ ಇವನು, ಇವನ್ನ ನಾನ್ ಕೊಲೆ ಮಾಡಿಸ್ಬಿಡ್ತೀನಂತೆ. ಒಂದಿಬ್ಬರನ್ನ ಲೇಡೀಸ್ ಹಾಕೊಂಡು ಏನ್ ಮಾಡ್ತಾ ಇದ್ದಾನೆ, ವಿಡಿಯೋಸ್ ಮಾಡ್ಕೊಂಡು ಅವ್ರದ್ದು ಹಳೇದ್ 5 ವರ್ಷದ ಮೊಬೈಲ್ ಟ್ರಾಪ್. ಯಾಕಂದ್ರೆ ಅವಳು ನನ್ ಮನೇಲೆ ಇದ್ಲಲ್ವಾ, ತಿಂದಿದ್ಲಲ್ಲ. ಇಬ್ರು ನಾಯಿಗಳು ನನ್ ಮನೇಲಿ ತಿಂದಿರೋ ನಾಯಿಗಳೇ ಈಗ ಬೀದಿದಲ್ಲಿ ಬೊಗಳ್ತಾ ಇದಾವೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತೀನಾ? ಹೇಯ್ ಅಯೋಗ್ಯ, ನಿಂದೇ ಇದಾವೆ, ಬೇಕಾದಷ್ಟಿದಾವೆ ಹೊಸಕೋಟೆದು, ನಿನ್ನ ಮೆಡಿಕಲ್ದು ಏನೇನ್ ಮಾಡಿದ್ಯಾ ಅಂತ ಬೇಕಾದಷ್ಟು ಕೋಟಿ ಕೋಟಿ ಸಂಧ್ಯಾ ಹತ್ರನೇ ತಿಂದ್ಬಿಟ್ಟು ನೀನ್ ಸಂಧ್ಯನ್ ಬಗ್ಗೆ ಪ್ರಚಾರ, ಸಂಧ್ಯಾ ಹೆಸರು ಹೇಳ್ಕೊಂಡು ಪ್ರಚಾರ ಮಾಡು. Sandhya 420, Sandhya fraud, Sandhya criminal, Sandhya ಸರಿ ಇಲ್ಲ, ಏನ್ ಬೇಕಾದ್ರೂ ಹೇಳೋ. ನನ್ನ ಮನೇಲಿ ಇದ್ದವ್ ನೀನು, ನಿನ್ನ ಮನೇಲಿ ಬಂದಿದ್ಬಿಟ್ಟು ಅಂತ ಹೇಳ್ಕೊಂಡು ತಿರುಗ್ಲಾಡ್ತಾ ಇದೆಯಲ್ಲ. ಥೂ, ನಿನ್ ಜನ್ಮಕ್ಕೆ ಕಾಂಗ್ರೆಸ್ ಪಕ್ಷದ ಹೆಸರೆತ್ತು ಅಂತ ಯೋಗ್ಯತೆ ಇಲ್ಲ. ಆ ಕೇಸರಿ ಶಾಲು ಬೇರೆ ಹಾಕೊಳ್ತೀರಾ, ಅದಕ್ಕೂ ಯಾಕೆ ಗೌರವನ ತೆಗಿಯೋಂತ ಕೆಲಸ ಮಾಡ್ತೀರಾ? ಅಲೋಕ್ ಕುಮಾರ್ ಸರ್ ಇದ್ದೋಗ ರೈಡ್ ಮಾಡಿದ್ರಲ್ವಾ ಇರು ಇತ್ತೀಚೆಗೆ, ಇನ್ನು ನಿನ್ ಗೊತ್ತಾಗುತ್ತೆ ಹಬ್ಬ. ಕಾನೂನಿನ ಚೌಕಟ್ಟಲ್ಲಿ ಓಡಾಡ್ತಾ ಇದೀನಿ, ಆದ್ರೂ ಕೂಡ ನಿಂದು ದಿಮಾಕು, ದುರಹಂಕಾರ, ಮದ ಏರ್ಬಿಟ್ಟಿದೆ ನಿನ್ ತಲೆಗೆ. ಏನ್ ಮಾಡೋದು? ಎಷ್ಟೋ ಜನ ಹೆಣ್ಮಕ್ಳು ಶಾಪ ಇದಲ್ಲ, ಅನ್ಭವಿಸ್ಬೇಕಲ್ವಾ ನೀನು? ಎಷ್ಟು ವಿಡಿಯೋಸ್ ಬಿಡ್ತೀಯೋ ಬಿಡೋ ಪರವಾಗಿಲ್ಲ, ಅದು ಎಷ್ಟು ವಿಡಿಯೋಸ್ ನೀನ್ ಹಾಕೊಂಡು ಬಿಡ್ಬೇಕಂತ ಇದೆಯೋ, ನನ್ನ ಭಿಕ್ಷೆದಲ್ಲಿ ಬದುಕ್ಬೇಕಂತ ಇದೆಯೋ ಮಾಡು ಪರವಾಗಿಲ್ಲ. ನಿಂದ್ ಏನಿದ್ರೇನು, ನಿಂದು ಆ 3 ಜನ ಟೀಮ್ ಇದೆಯಲ್ಲ, ಅದೇನ್ ಕಿತ್ಕೊಳ್ತೀರೋ ಕಿತ್ಕೊಳ್ರಿ ಸಂಧ್ಯಾದ. ಅದೇನ್ ವಿಡಿಯೋನಾ, ಏನ್ ಹೋರಾಟಗಾರರ, ಕಾಂಗ್ರೆಸ್ ಪಕ್ಷನ, ಯಾವನ್ ಸಾಚ ಇಲ್ಲಿ, ಯಾವನ್ ಸಾಚ? 1 ಕೋಟಿ 48 ಲಕ್ಷ ತಿಂದಿರೋ ಅಂತ ಬಿಕಾರಿ. ಹೇಳಕ್ ಹೋಗಲ್ಲ, ತುಂಬಾ ಗೌರವ ಇಟ್ಕೊಂಡಿದ್ದೆ, ಹೋಗ್ಲಿ ಇವನೇ. ಏ ನೀನ್ ಇಷ್ಟು ಥರ್ಡ್ ಕ್ಲಾಸ್ ಲೆವೆಲ್ ಗಿಳಿದ್ಮೇಲೆ ನಾನು ಆ ಥರ್ಡ್ ಕ್ಲಾಸ್ ಲೆವೆಲ್ ಗಿಳಿಯೋದಿಲ್ವಾ? ಈಗಷ್ಟು ಇನ್ನೊಂದು ಕಂಪ್ಲೇಂಟ್ ಮಾಡಿದ್ದೀನಿ, ಇನ್ನು ಬೇಲ್ ಕೂಡ ಕ್ಯಾನ್ಸಲ್ ಆಗುತ್ತೆ, ಗೊತ್ತಾಗುತ್ತೆ. ಬೇಲ್ನ ಕಂಡೀಷನ್ಸ್ ಮೀರಿ ಇವನು ನನ್ನ ಬಗ್ಗೆ ಪ್ರಚಾರ. V2 news channel partner ನಾನೇ, ಎಲ್ಲರೂ ತಿಳ್ಕೊಳ್ಳಿ, V2 ಕನ್ನಡ news channel ನ ಪಾರ್ಟ್ನರ್ ನಾನೇ, ನಾನೇ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಸೊ ನಂದೇ ವಿಡಿಯೋಸ್ ಹಾಕೊಂಡು ಓಡಿಸ್ತಾ ಇದ್ದಾನೆ ಅಣ್ಣ. ಓಡಿಸ್ಲಿ ಓಡಿಸ್ಲಿ, ಚೆನ್ನಾಗಿ ಓಡಿಸ್ಲಿ, ಒಳ್ಳೇದಾಗ್ಲಿ. ನನ್ನ ಹೆಸರಾದ್ರೂ ಓಡಿಸ್ಕೊಂಡು ನೆಗೆಟಿವೋ ಪಾಸಿಟಿವೋ, ಆ ನೆಗೆಟಿವ್ ಅಲ್ಲೇ ಪಬ್ಲಿಸಿಟಿ ಕೊಡ್ಸು, ಪರವಾಗಿಲ್ಲ ಸಂಧ್ಯಂಗ್, ಪರವಾಗಿಲ್ಲ, ಏನೂ ಆಗಲ್ಲ.
ಯಾವಳೋ ಹೇಳ್ತಾಳೆ, ಇವನ್ ಮೋಸ ಮಾಡಿರೋದು ಹಣ ಅಲ್ಲ, ಸಂಧ್ಯಾ ತಿಂದ್ಬಿಟ್ಟಿದ್ದಾಳಂತೆ ಹಣ. ಯಾಕೆ ಕಳ್ಳನ್ ಪಕ್ಕ ಕುತ್ಕೊಂಡೆ ಸಪೋರ್ಟ್ ಮಾಡ್ತಾರೆ ಕೆಲವರು, ನಾನೇನ್ ಮಾಡ್ಲಿ, ಅವರು ಕಳ್ರೆ. ಇವತ್ತು ಇಷ್ಟೆಲ್ಲ ಆಗೋದಕ್ ಕಾರಣ ಅದೇ ಮಹಿಳೆ, ಅವನ್ಗೂ ಹೇಳ್ಕೊಟ್ಟಿದ್ದು ಅದೇ ಮಹಿಳೆ, ನನಗೆ ಹೇಳ್ಕೊಟ್ಟಿದ್ದು ಅದೇ ಮಹಿಳೆ. ಸಂಸಾರಗಳಲ್ಲಿ ಹುಳಿ ಹಿಂಡುವಂತ ಕೆಲ್ಸ, ಸಂಬಂಧಗಳನ್ನ ಹಾಳು ಮಾಡುವಂತ ಕೆಲ್ಸ. ಯಾಕೆ ಈ ಲೋಫರ್ ಗೊತ್ತಿರ್ಲಿಲ್ವಾ ನನ್ ಕೋರ್ಟ್ಗೆ ಹೋಗೋಗ, ಕೇಸ್ಗೆ ಹೋಗೋಗ ನನ್ ಮೇಲೆ ಕೇಸಸ್ ಇದೆ ಅಂತ? ಇವನೇ ಹೇಳಿದ್ನಲ್ಲ ನನ್ ಕೇಸು ಕ್ಲಿಯರ್ ಮಾಡಿ ಕೊಡ್ತೀನಿ ಅಂತ ಎಲ್ಲ ಹೇಳಿ. ಈಗ ಸಂಧ್ಯನ್ ಬಗ್ಗೆ ಪ್ರಚಾರನೋ ಪ್ರಚಾರ, ನೀನ್ ಏನಾದ್ರೂ ಪ್ರಚಾರ ಕೊಟ್ಕೊ, ಇನ್ನೊಂದ್ ಕೇಸ್ ಹಾಕಿದ್ದೀನಿ ನಿನ್ ಮೇಲೆ, ಅನುಭವಿಸ್ಕೊ, ಅನುಭವಿಸ್ಕೊಂಡು ಸಾಯಿ, ನನ್ಗೇನ್ ಹಾಕ್ಬೇಕು? ನೀನಂತೂ ಬದ್ಲಾಗೋ ನಾಯಿ ಅಲ್ಲ. ನಾನು ಟೋಕನ್ ಅಡ್ವಾನ್ಸ್ ಕೊಟ್ಟಿರೋದು, ನನ್ನ ನಿನ್ನ ಹೆಸರಲ್ಲಿ ಇರೋದು, ಓನರ್ ಸಹ ಹೇಳಿದ್ರು V2 news ಹೆಸರಲ್ಲಿ ಅಗ್ರಿಮೆಂಟ್ ಮಾಡಬೇಡಿ, ನಿಮ್ಮಿಬ್ಬರ ಹೆಸರಲ್ಲಿ ಮಾಡಿ. ಇಲ್ಲ ಇಲ್ಲ, ಇವಳು ಬರಕ್ ಮುಂಚೆ V2 news ಇದ್ದದಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೊಂಡು ಅದೇ ಆಫೀಸಲ್ಲಿ ಪೊಸಿಷನ್ ನನಗ್ ಬೇಕು, ಪೊಸಿಷನ್ ಬರ್ತೀನಿ, ಅದೇ ಆಫೀಸಲ್ಲಿ ಇರ್ತೀನಿ, ಆಯ್ತಾ? ಅನಿಕಾ ಅನ್ನೋ ಹುಡುಗಿಗೆ ಕಾಮಾಕ್ಷಿ ಪಾಳ್ಯ ಒಂದ್ ಹುಡುಗಿ ಇದ್ದಾಳೆ, ಅವ್ರ ಫ್ಯಾಮಿಲಿ ಅವ್ರು ಬರ್ತಾರೆ ಇಷ್ಟರಲ್ಲೇ ಇರಿ. ಆ ಹುಡುಗಿನ ಮದ್ವೆ ಆಗೋದಕ್ಕಾಗ್ಲಿ, ಪಾಪ ಚೆನ್ನಾಗಿರ್ಲಿ, ನನಗೇನಾಗ್ಬೇಕು? ಅದಕ್ಕೆ ಅವಳ ಹತ್ರ ಸಂಧ್ಯಾ ಎಷ್ಟು ಕೆಟ್ಟವಳು ಅಂತ ತೋರ್ಸೋದಕ್ಕೆ ಸಂಧ್ಯನ್ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಹಾಗೆ ಇವಳು ಮೋಸಗಾತಿ, ಇವಳು ಫ್ರಾಡ್ ಅಂತ ಹೇಳಿ ನನ್ನ ಜೈಲಿಗೆ ಕಳ್ಸ್ಬಿಟ್ಲು. ಸೊ ಇವಳು ಜೈಲ್ಗೆ ಹೋಗಿ ಬರ್ಲಿ, ಜೈಲು ನೋಡಿದೀನಿ, ಬೇಲು ನೋಡಿದೀನಿ, FIR ನೋಡಿದೀನಿ, ಎಲ್ಲ ನೋಡ್ಬಿಟ್ಟು ಅವಮಾನ ಪಟ್ಟಿ ನಾನು ಈ ಮಟ್ಟಕ್ಕೆ ಬಂದಿರೋದು. ನಿನ್ನಿಂದ ಕಲಿಯೋಂಥದ್ದೇನಿಲ್ಲ. ಇನ್ನು ಎಷ್ಟು ವಿಡಿಯೋಸ್ ಬಿಡ್ತೀಯ ನಂದೇ ಚಾನಲ್ ಬಿಟ್ಕೊಂಡು ಪಬ್ಲಿಸಿಟಿ ತಗೋ, I don't care. ಅದೇನು ಮಾಡ್ಕೊಳಕ್ಕಾಗಲ್ಲ. ಅದು ಯಾವನ ಯಾವನ ಪೊರ್ಕಿಗ್ಲ ಕೈಲೆಲ್ಲ ಬದರ್ಕೆ ಕಾಲು, ಬ್ಲ್ಯಾಕ್ ಮೇಲ್ ಕಾಲ್ಸ್ ಎಲ್ಲ ಮಾಡಿಸ್ತಾ ಇದೆಯಲ್ಲ, ಇದಕ್ಕೆಲ್ಲ ನಾನು ಹೆದರ್ ಬಿಡ್ತೀನಾ? ಅವೆಲ್ಲ ಎದ್ರೋದೇ ಅಲ್ಲ. ನೀನು ಹೆಂಗಸ್ರನ್ನ ಇಟ್ಕೊಂಡು ಆಟ ಆಡ್ತೀಯ, ನಾನು ಸಿಂಗಲ್ ಫೈಟರು, ಒಬ್ಳೇ ಫೈಟ್ ಮಾಡ್ತೀನಿ. ಏನು ಫೈಟ್ ಮಾಡ್ಬೇಕಂದ್ರೂ ಒಬ್ಳೇ ಫೈಟ್ ಮಾಡ್ತೇನೆ ನಾನು. ನಿಂತರ ನಾನು ಅಕ್ಕಪಕ್ಕ ಹೆಣ್ಮಕ್ಳನ್ನ ಇಟ್ಕೊಂಡು ಮನಿ ಟ್ರ್ಯಾಪ್ ಮಾಡೋರ್ನ ಇಟ್ಕೊಂಡು, ಯಾರು ಹೋರಾಟಗಾರರು, ಯಾರು ಈ ಸಮಾಜಕ್ಕೆ ಕೊಡುಗೆ ಇದೆ ಗೊತ್ತಿದೆ, ಅವ್ರವ್ರು ಮಾಡೋ ಪಾಪ ಕರ್ಮ ಅನುಭವಿಸ್ಲೇಬೇಕಲ್ಲ. ನನ್ನ ಸಾವಿಗೆ V2 ಸೂರ್ಯನೇ ಕಾರಣ. ನನ್ನ ಸಾವಿಗೆ ಸಂಧ್ಯಾಗ ಏನಾದ್ರೂ ಆಯ್ತಂದ್ರೆ V2 Surya, ಹಾಗೆ ಲೀಲಾವತಿ ಅವರು ಅದ್ಯಾರೋ ಪೆದ್ದು ಹುಡುಗ ಅನ್ನೋಂಥವ್ರು, because ನನಗೂ ಸೂರ್ಯಗ್ ಜಗಳ ಆದೋಗ ಅದೇ ಪೆದ್ದು ಹುಡುಗ ನಂಬರ್ ಕೊಟ್ಟಿದ್ರು. ಕೊಟ್ಬಿಟ್ಟು ಮಾತಾಡು ಇವನ ಹತ್ರ ಅಂತೇಳಿ. ಆ ಹುಡುಗ ಕೈಯಲ್ಲಿ ಲೈವ್ ಮಾಡಿಸೋದು ಕೆಟ್ಟ ಕೆಟ್ಟದಾಗ ಅವರ ನಾಲಿಗೆನೆ ಹೊಲ್ಸಾಗುತ್ತೆ ಹೊರತು ಅವ್ನು ಯಾರೋ ಅಂದಿದ ತಕ್ಷಣ ನನ್ಗೇನೋ ಆಗ್ಬಿಡಲ್ಲ. ನಿಮ್ದೆಲ್ಲ ಏನೇನ್ ಕತೆಗಳಂತ ನನಗೆ ಗೊತ್ತಿದೆ. ಎಷ್ಟು ಪ್ರಚಾರ ಕೊಡ್ತೀರೋ, ಎಷ್ಟು sandhya Pavithra nagaraj ಅಂತ ಹೇಳಿ ಬಡ್ಕೊಂಡು ಫೇಸ್ಬುಕ್ ಅಲ್ಲಿ ಹಾಕೊಳ್ತೀರಾ ಹಾಕೊಳ್ರಿ, ಕಂಪ್ಲೇಂಟ್ ಕೊಡ್ತೀರಾ ಕಂಪ್ಲೇಂಟ್ ಕೊಡಿ. ದಾಖಲೆ ನನ್ನ ಹತ್ರ ಇದೆ, ಸತ್ಯ ಸತ್ಯತೆ ನನ್ನ ಹತ್ರ ಇದೆ, ಯಾರಿಗೂ ಎದುರು ಅಂತ ಅವಶ್ಯಕತೆ ಇಲ್ಲ. ಸಂಧ್ಯಾ ಕೋಟಿ ಮೋಸ ಮಾಡಿದಾಳ, ಆ ಕೋಟಿ ಮೋಸ ಮಾಡಿದ್ರೇನು ಅದಕ್ಕೆ ಪ್ರೂಫ್ ಇದೆ. ಯಾವ ಲೋಫರ್ ತಿಂದಿದ್ದಾನೆ, ಯಾರಿದ್ರಿಂದ ಇದ್ರು, ಯಾರು ಇದಕ್ಕೆ ಮೇನ್ ಗೇಮು ಎಲ್ಲಾ ತೋರಿಸ್ತೀನಿ. ನೀವು ಹೋಗಿ ಮುಂದೆ, ನಾನು ಬರ್ತೀನಿ ಹಿಂದೆಗಡೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ನೀವು ಸೆಲ್ಫಿಗ್ಳು ಹಾಕೋದು, ನಾ ಸೂರ್ಯನ್ ಬಗ್ಗೆ ನಿಮಗೇನ್ ಗೊತ್ತು? ನನಗೆ ಗೊತ್ತಿದೆ ಅವ್ನು ಏನು, ಅವ್ನ ವೀಕ್ನೆಸ್ ಏನು, ಅವ್ನು ಎಂತವನು ಅಂತ ಹೇಳಿ. ಅವನಿಗೆ ಯಾವಾಗ ಕೆಪಾಸಿಟಿ ಇಲ್ಲ ಫೇಸ್ ಮಾಡೋಕೆ, ಆಗ ಪಕ್ಕದಲ್ಲಿ ಹೆಣ್ಮಕ್ಳನ್ನ ಇಟ್ಕೊಂಡು ಫೇಸ್ ಮಾಡ್ತಾನೆ. ನಾನು ಸಿಂಗಲ್ ಆಗಿ ಫೇಸ್ ಮಾಡ್ತೀನಿ, ಒಬ್ಳೇ ಹೋರಾಟ ಮಾಡ್ತಾ ಇದೀನಿ. ಇಷ್ಟು ಹಲ್ಲೆ ಆಯ್ತು, ಇಷ್ಟು ಕೊಲೆ ಬೆದರಿಕೆ ಇದೆ ಇವತ್ತಿಗೂ, ಈಗಲೂ ಸಹ ಕೊಲೆ ಬೆದರಿಕೆ ಇದೆ ಇವರಿಂದ. ಲೀಲಾವತಿ ಅವ್ರ ಸ್ನೇಹಿತರು ಹುಡುಗರು ಯಾರ್ಯಾರಿದ್ದಾರೋ ಕಾಲ್ ಮಾಡಿಸೋದು, ಇವನು ಇವ್ರ ಕಡೆಯಿಂದ ಕಾಲ್ ಮಾಡಿಸೋದು, ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ಕಮಿಷನರ್ ಆಫೀಸ್ಗೂ ಭೇಟಿ ಮಾಡಿದ್ದೀನಿ, ಜ್ಞಾನಭಾರತಿ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಏನೇನು ಆಗುತ್ತೋ ಆಗ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಮಾತ್ರ ನಾನು ಓಡಾಡ್ತೀನಿ. ಎಷ್ಟು ಪಬ್ಲಿಸಿಟಿ ಕೊಡ್ತಾನೋ ಕೊಟ್ಕೊ, ಇಂಥದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗಲ್ಲ. ಮೋಸ್ಟ್ಲಿ ಅನ್ಸುತ್ತೆ ಇವನು ನನ್ನ ಮನೇಲಿ ಇದ್ದಿದ್ದು, ಇವ್ರು ಏನು ವಿಡಿಯೋ ಹಾಕಿದ್ದಾರೆ ಇವತ್ತು, ಆ ವೀಣಾ ಮತ್ತೆ ಇವನು v2 Surya, ಅವನು ಫಸ್ಟೇ ಪಬ್ಲಿಸಿಟಿ ಹುಚ್ಚು, ಕರ್ನಾಟಕಕ್ಕೆ ಹೀರೋ ಆಗ್ಬೇಕಂತ ತಮಿಳ್ನಾಡಿಂದ ಬಂದಿರೋವನು, ತಗೊಳ್ಳಿ ಪಬ್ಲಿಸಿಟಿ. ನಾವು ಇದ್ದಿದ್ದು ಮೀಡಿಯಾ ಹುಚ್ಚು. ಸೊ ಅದ್ರಲ್ಲಿ ಏನು ಸಂಧ್ಯಂದ ತಾನೇ ಹೆಸರು ಬೇಕಾಗಿರೋದು ಇಬ್ಬರಿಗೂ. ಸಂಧ್ಯಾ ಮೋಸಗಾತಿ, ಅಯ್ಯೋ ಅಪ್ಪ, ಏನೋ ಹಾಕ್ಬಿಟ್ಟೋಗ 11 ಗಂಟೆ ರಾತ್ರಿದಲ್ಲಿ ಹುಡ್ಕೊಂಡ್ ಬಂದಿದ್ಲು ಬೀದಿ ಬಿಕಾರಿ ಅವಳು. ಅವಳದು ಹಿಸ್ಟ್ರಿ ನನ್ನ ಹತ್ರ 2021ರಲ್ಲಿ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವಳ ಮೇಲೆ.